ಇಲ್ಲ ಇಲ್ಲ, ಅವನ ಈ ಕಡೆ ಕಟ್ಟಿದ್.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. Welcome back to my YouTube channel. ಹಿಂದಿಯವರು ಹಿಂದಿಯವರು sold out ಆಗೈತೆ ನೋಡ್ರಿ ಇದು. ಮೂವತ್ತ್ನಾಲ್ಕು ಸಾವಿರ ಸೋಲ್ಡ್ ಔಟ್ ಆಗೈತೆ ಹಿಂದಿಯವ್ರಿಗೆ.
ಎಲ್ಲಿದೆಯೋ ನಿನ್ನ
ಸೊಲ್ಲಾಪುರ ಸೋಲ್ಡ್ ಔಟ್ ಆಗೈತೆ ನೋಡ್ರಿ ಇದು, ಸೊಲ್ಲಾಪುರ.
ಏ ಆಟ ತೆಗಿ ಬಾರ್ಲಿ.
ತಗಡು ಮುಂದೆ ಯಾ ಕಡೆ ಬರ್ಲು ಇಂತ ಹತ್ರಕ್ ಬಾ ಅಂದ್ರೆ ಬರ್ತಾನ ನಾನು.
ರೋಣೆ ಲೇ, ಆಟ ಇಲ್ಲಿಗೆ ಹಾಕ್.
ಕೆಸರಾಕತ್ತಣ ಮುಂದ.
ನೀನ್ ಆಟ ಇಲ್ಲಿಗೆ ಹಾಕ್ಯಾಳಲ್ಲಿ.
ಮುಂದಕ್ಕೆ ಬಂದ್ರೆ ಕೆಸರಾಕತ್ತಲ್ಲ.
ಅಯ್ಯೋ ಕೆಸರು ಬಾರಪ್ಪ ತಗ. ಏ ಚಿಬ್ಯಾ, ಏ ಇದನ್ ತಮ್ಮ ಬಾರ್ಲಿ ಇಲ್ಲಿ.
ಎಷ್ಟಲ್ಲ ಅದು? ಆರಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
ಅಲ್ಲೇ ಆಟಕ್ಕ ಕೆಸರಕತ್ತಂತ ಇದನ್ನ ಹಾಕಿರಕ.
ಐವತ್ತು ಸಾವಿರ ಆರಲ್ಲ ನೋಡ್ರಿ ಇದು.
ಹಾ ಅದೇ ಕೆಸರಾಕತ್ತಂತ ಅವನಿಗೆ ಅದೇ ಎಂದ.
ಎಷ್ಟಲ್ಲ ಅದು? ಫ್ರೆಶ್ ನಾಲ್ಕಲ್ಲ ನೋಡ್ರಿ ಇದು. ರೇಟ್ ಏನು ಹೇಳ್ತೀರಣ್ಣ? ನಲ್ವತ್ತು ನಲ್ವತ್ತು ಸಾವಿರ ನಾಲ್ಕಲ್ಲು.
ಏ ನಿಮ್ ಪಾರ್ಟ್ನರ್
ಇನ್ನೊಂದು ಒಳ್ಳೆ ಸೈಜ್ ಮರಿ ಐತೆ ನೋಡ ಅಣ್ಣ. ಎಷ್ಟಲ್ಲ ಇದು? ಏನು ಹೇಳ್ತೀರಣ್ಣ ವ್ಯಾಪಾರ? ಮೂವತ್ತೈದು ಸಾವಿರ. ಚೆನ್ನಾಗೈತೆ ನೋಡಣ್ಣ ಮರಿ ಎರಡಲ್ಲ.
ಹ್ಞೂ ಬಾ.
ನಮ್ಮ ಚಾನಲ್ದಲ್ಲಿ ವಿಡಿಯೋ ಬರಲಿಲ್ಲ ಭಾಳ ದಿನ ಆಯಿತು. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಣ್ಣ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎಲ್ಲ ಹಿಂದಿಯವರು ಭಾಳ ಬರ್ತಾ ಇದ್ದಾರೆ ಹಿಂದಿಯವರು.
ನೋಡ್ ಸರ್.
ಹಿಂದ ಹಿಂದ ಎಷ್ಟಲ್ಲ ಅಣ್ಣ ಅದು?
ನಾಲ್ಕಲ್ಲಿ ಕಡೆ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಹೊಡ್ಯಾಕತ್ತಿದ್ರ ಅವನು ಡೈಲಿ ಇವತ್ತು ಬಂದ್ ಗಾಡಿನ ಇತ್ತಂದ್ರ ಸಾಯಂಕಾಲ ನಾಳೆಗೆ ಗಾಡಿ ಬರ್ತಾನ ಕೊಡಕ ಅಂದ.
ಅರವತ್ತೈದು ಸಾವಿರ.
ಅಲ್ಲ ಮುಂಗಾಟ ದುಡ್ಡು ಕಿತ್ಕೊಳಕ ಹಚ್ಬಿಟ್ಟಾನ ಅವನು. ಅವನು ಬಿಟ್ರು ಅವ್ನು ಬರೀ ಎಣ್ಣೆ ಪಾರ್ಟಿ ಇಲ್ಲಿ ಸಂತಿ ಮಾಡಕ್ ತಮ್ಮ ಇಲ್ಲಿ ತುಂಬ್ಕೊಂತಂದು ಎಣ್ಣೆ ಗಾಡಿ.
Dasara ಎಲ್ಲ ಸ್ಟಾರ್ಟ್ ಆಗ್ತಾ ಬಂತು.
ಮಾಲು ಮಾಲು.
ಚೆನ್ನಾಗಿತ್ತು ನೋಡಿ ಮರಿ. ಎಷ್ಟು ಎಂಟಲ್ಲಣ್ಣ? ಎಂಟಲ್ಲ ಅಣ್ಣ. ಏನು ಹೇಳ್ತೀವಿ ವ್ಯಾಪಾರ? ಏನು ಹೇಳ್ತೀರಿ ರೇಟ್? ಏನು ಹೇಳ್ತೀವಿ? ನಲವತ್ತೆರಡು ಸಾವಿರ ಎಂಟಲ್. ಚೆನ್ನಾಗಿತ್ತು ನೋಡ ಮರಿ. ಯಾವ್ದಣ್ಣ? ದುಗ್ಗತ್ತದಣ್ಣ. ನಾ ಫೈನಲ್ ಏನು ಬಂದ್ರೆ ಬಿಡ್ತಿ? ಫೈನಲ್ ಏನು ರೇಟಿಗೆ ಬಂದ್ರೆ ಬಿಡ್ತಿ? ಮೂವತ್ತೈದು ಸಾವಿರ ಫೈನಲ್ ಬಂದ್ರೆ ಮೂವತ್ತೈದು ಸಾವಿರ ಬಿಡ್ತಾರೆ ನೋಡ್ರಿ.
ಹೋಗ್ ಬಂದ ಅಲ್ಲಿ ಯಾವಿಲ್ಲ ಅದಕ್ಕ.
ಯೂಟ್ಯೂಬ್ ಅಣ್ಣ. ಇದೇನು ಹೇಳ್ತೀನಿ ವ್ಯಾಪಾರ? ಐವತ್ತೈದು ಸಾವಿರ.
ಯಾವ್ದಣ್ಣ ಇದು?
ಇಮ್ರಾನ್ ಅಣ್ಣ ಅವ್ರು ಅದಾರ ನೋಡ್ರಿ. ಇಮ್ರಾನ್ ಸೋಲ್ಡ್ ಔಟ್ ಆಗೈತೆ ನೋಡ. ನಾ ಯಾವ್ದು ಬೈಕ್? ಚಿತ್ರದುರ್ಗ, ಕಿತ್ತೂರು. ಇಲ್ಲಿ ಹಾಂ ಜಿ. ಎಷ್ಟು ಎರಡಲ್ಲ ನಾಲ್ಕಲ್ಲ ಅಣ್ಣ? ಆರಲ್ಲ. ಹ್ಞೂ. ಏನು ಹೇಳ್ತೀಣ್ಣ ವ್ಯಾಪಾರ? ಮೂವತ್ತಾರು. ಮೂವತ್ತಾರು ಸಾವಿರ. ನಿಮ್ದ ಮರಿ ಏನು ಹೇಳ್ತೀಣ್ಣ ವ್ಯಾಪಾರ?
ಇಲ್ಲ, ನಮ್ದಣ್ಣ. ನಾಲ್ಕಲ್ಲ ಅಣ್ಣ.
ಏನು ಹೇಳ್ತೀಯ ವ್ಯಾಪಾರ?
ನಲವತ್ತೇಳು.
ನಲ್ವತ್ತು ಸಾವಿರ. ಯಾವ ಊರಣ್ಣ?
ಚಿತ್ರದುರ್ಗ.
ಚಿತ್ರದುರ್ಗ. ಎಲ್ಲ ಚಿತ್ರದುರ್ಗ ತುಂಬ್ಕೊಂಬಿಟ್ರಿ.
ಹಾಂ
ಚಿತ್ರದುರ್ಗದವ್ರು ಭಾಳ ಜನ ಬಂದ್ಬಿಟ್ರಿ ಇವತ್ತು. ಅಣ್ಣ ಫೈನಲ್ ಬಂದ್ರೆ ಬಿಡೋದು?
ಹಾಂ ಫೈನಲ್ ಒಂದು ಮೂವತ್ತಾರು ಮೂವತ್ತೆಂಟು ಬಂದ್ರೆ ಬಿಡ್ಬೋದು.
ಫೈನಲ್ ಮೂವತ್ತಾರು ಮೂವತ್ತೆಂಟು ಬಂದ್ರೆ ಫೈನಲ್ ಬಿಡ್ತಾರಂತ ನೋಡ್ರಿ.
ಎಲ್ಲ ಕಟಿಂಗ್ ಪರ್ಪಸ್ ನೋಡಿ ನಾವೆಲ್ಲ. ಮೋಳಿ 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 ಇದಾವೆ ನೋಡಿ ಮೋಳಿ. ಇವೆಲ್ಲ ಒಂದು ಹದಿನೈದು ಹದಿನಾರು ಸಾವಿರ ಆ ರೇಟಿಗೆ ಸಿಗ್ತಾವೆ ನೋಡಿ. ಅಣ್ಣ ಏನು ಹೇಳ್ತೀವಿ ಜೋಡಿ ವ್ಯಾಪಾರ?
ಜೋಡಿ ಅಣ್ಣ ಮೂವತ್ತಾರು ಹೇಳ್ತಾನ, ಮೂವತ್ತೆಂಟು ಹೇಳ್ತಾನ, ಮೂವತ್ತಾರು ಹೇಳಿ.
ಮೂವತ್ತಾರು ಸಾವಿರ ಜೋಡಿ. ಮೂವತ್ತೆಂಟು ಮೂವತ್ತಾರು ಸಾವಿರ ಜೋಡಿ ನೋಡೋಣ. ಜವಳ ಮರಿ. ಅಣ್ಣ ಏನು ರೇಟ್ ಇರ್ತದ ಮರಿ? ಮರಿ ಮೇಲೆ ಹನ್ನೊಂದು ಹನ್ನೆರಡು ಸಾವಿರದ ಸ್ಟಾರ್ಟ್ ಆಗತ್ತೆ ನೋಡೋಣ ಇದು ಮರಿ. ಹದಿಮೂರು ಹದಿನಾಲ್ಕು ಹದಿನೈದರ ಮಟ ಐತಿ. ಏನು ಹೇಳ್ತೀಪ್ಪ ಕಾಕ ಇದು ರೇಟ್? ರೇಟ್ ಏನು ಹೇಳ್ತಿ? ರೇಟ್ ಏನು ಹೇಳ್ತಿ? ಮೂವತ್ತಾರು ಸಾವಿರ. ಇದು ಜವಳ ಮರಿ ಸೆಕ್ಷನ್ ನೋಡೋಣ. ಇದು ಜವಳ ಮರಿ. ನಮ್ಮ ಏನು ರೇಟ್ ಇದ್ದದಪ್ಪ ಮರಿ? ಏನು ರೇಟ್ ಇದ್ದದವ? ಹದಿನಾಲ್ಕುವರೆ, ಹನ್ನೆರಡು. ನಮ್ಮ ಗಣೇಶಣ್ಣವ್ರ ಮರಿ ನೋಡೋಣ ಅದು. ನೋಡೋಣ ಎಲ್ಲ ಕಂಪ್ನಿ. ಅಣ್ಣ ಏನು ಹೇಳ್ತಿದ್ದ ಮರಿ ಇದು?
ಹತ್ತೊಂಬತ್ತುವರೆ ಹೇಳ್ತಣ್ಣ.
ಹತ್ತೊಂಬತ್ತುವರೆ ಸಾವಿರ. ಚೆನ್ನಾಗೈತೆ ನಮ್ಮ ಮರಿ.
ಹಾಂ, ತಗೊಂಡ್ರೆ ಕೊಡು. ತಗೊಂಡ್ರೆ ಎಷ್ಟಣ್ಣ ಜೋಡಿ ಇದು? ಮೂವತ್ತು ಸಾವಿರ ಜೋಡಿ. ಏ ಜೋಡಿ ಕೇಳ ಕೇಳ ವಿಡಿಯೋ ಮಾಡ. ಜೋಡಿ ಕೇಳ್ಯಾರ ಮೂವತ್ತು ಸಾವಿರ ಜೋಡಿ ಆಗತ್ತೆ ನೋಡ್ರಿ. ಅಣ್ಣ ಯಾವ ರೀತಿ ತಗೊಂಡ್ರಿ? ನಾಯ್ಕನಟ್ಟಿ. ನಾಯ್ಕನಟ್ಟಿ. ಹ್ಞೂ, ಚೆನ್ನಾಗ ಚೆನ್ನಾಗದಣ್ಣ ಮರಿ, ಚೆನ್ನಾಗತ್ತ. ಏನು ರೇಟ್ ಐತದಪ್ಪ ಮರಿ?
ಇವು ಒಂಬತ್ತುವರೆದ ಹತ್ತುವರೆ ಮಟ ಅದ ನೋಡ್ರಿ.
ಒಂಬತ್ತುವರೆ, ಹತ್ತುವರೆ, ಎಂಟು ಸಾವಿರ,
ಹಾಂ.
ಏಳುವರಿದ ಸ್ಟಾರ್ಟ್ ಆಕತ್ ನೋಡಣ್ಣ ಇದ್ರೊಳಗೆ. ಅದು ತೊಗೊಂಡ್ರೆ ಅದು ಕೊಟ್ರೆ ತೊಗೊಂಡಿಲ್ಲ, ಚೆಕ್ ಮಾಡಕತ್ತಾರೆ. तुम्हारा गाँव भैया?
ಸೋಲಾಪುರ, ಲಾಲಾಗಡ ತಾಲೀಮ್, ಲಾಲಾಗಡ ತಾಲೀಮ್.
सोलापुर. ಓ ಹಾಂ, ಲಾಲಾಗಢ ತಾಲೀಮ್. ಓ ಹೋ.
ಏ ಪೂರಾ ಶೂಟಿಂಗ್ ಕಾರ್ಡ್.
ಆ ಹಿಂದಿಯವ್ರು ನೋಡಿ, ಸೊಲ್ಲಾಪುರದವ್ರು ನೋಡ್ರಿ ಅವರೆಲ್ಲ. ಹಬ್ಬ ಇದೆ. ಹಿಂದಿಯವ್ರು ನೋಡ್ರಿ ಅವರೆಲ್ಲ, ಸೊಲ್ಲಾಪುರದವ್ರು ಇವರು. ಎಲ್ಲ ಸೊಲ್ಲಾಪುರದವ್ರು ಬಂದಾರ ನೋಡ್ರಿ. ಎಲ್ಲ ಮುಂಬೈ ಸೊಲ್ಲಾಪುರ. ಇಪ್ಪತ್ತೆಂಟೂವರೆ ಸಾವಿರ ಸೋಲ್ಡ್ ಔಟ್ ಆದ ನೋಡ್ರಿ ಅದು. ಇಪ್ಪತ್ತೆಂಟೂವರೆ ಸಾವಿರ ಸೊಲ್ಲಾಪುರದವ್ರಿಗೆ ಸೋಲ್ಡ್ ಔಟ್. ಇಲ್ಲೊಂದು ಐತೆ ನೋಡ್ರಿ.
तो टकरीचे विचार पहिले.
तो विचारणार आहे.
भंडारा.
आदित्य.